ಜಗತ್ತು ಕೊನೆ ಆಗುವಂಥ ಟೈಮ್ ಬಂದಿದೆ ಗೈಸ್. ಯಾಕೆ ಅಂತಂದರೆ ಒಂದು ನ್ಯೂಸ್ ಬರ್ತಾ ಇದೆ, ಯಾವತ್ತೂ ಜನಗಳ ಕಣ್ಣು ಕಾಣದೇ ಇರುವಂಥ ಓರ್ ಫಿಶ್ ಆಗ್ಬೋದು, angler fish ಆಗ್ಬೋದು, ಇವೆರಡೂ ಕೂಡ ಜನಗಳ ಕಣ್ಣು ಕಂಡಿದೆ. ಆ್ಯಂಡ್ ಹಿಸ್ಟ್ರಿ ಏನು ಗೊತ್ತಾ, ಇದು ಯಾವಾಗ ಜನಗಳ ಕಣ್ಣು ಕಂಡಿದೆ ಆಗೆಲ್ಲವೂ ಕೂಡ ಭೂಮಿಗೆ ಏನೋ ಒಂದು ತೊಂದರೆ ಆಗಿದೆ, ಅರ್ಥ್ಕ್ವೇಕೋ ಇನ್ನೊಂದು ಮತ್ತೊಂದು ಏನೋ ಒಂದು ಆಗಿದೆ. ಸೊ ಈಗ ಮತ್ತೆ ಆ ಒಂದು ಫಿಶ್ ಕಣ್ಣು ಕಂಡು ಬಂದಿದೆ, ಆಯಿತಾ. ಓರ್ ಫಿಶ್ ಏನಿದೆ ಅದು ಮೆಕ್ಸಿಕೋದಲ್ಲಿ ಕಂಡು ಬಂದಿದೆ ಅಂತೆ. ಲಾಸ್ಟ್ ಟೈಮ್ ಇದೇ ಥರ ಕಂಡು ಬಂದಾಗ ಜಪಾನಲ್ಲಿ ಇದು ಪ್ರಾಬ್ಲಮ್ ಆಗಿತ್ತು, ಸುನಾಮಿ ಏನೋ ಆಗಿತ್ತಂತೆ. ಸೊ ಈಗಲೂ ಕೂಡ ಅದು ಕಂಡು ಬಂದಿದೆ. ಸೊ ಈಗ ನೀವು ನನಗೆ ಹೇಳ್ಬೋದು, ಇದು ಕಂಡು ಬಂದರೆ ಯಾಕೆ ಜಗತ್ತೆಂಡಾಗುತ್ತೆ ಅಂತ. ಸೊ ಒಂದು ಎವಿಡೆನ್ಸ್ ಏನು ಅಂತಂದರೆ, ಲಾಸ್ಟ್ ಟೈಮು ಆ್ಯಂಡ್ ಇದು ಯಾವಾಗ ಯಾವಾಗ ಕಂಡು ಬಂದಿದೆ ಅದಕ್ಕೆಲ್ಲ ಪ್ರಾಬ್ಲಮ್ ಆಗಿದೆಯಂತೆ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ, ಈ ಥರ ಫಿಶ್ಗಳೆಲ್ಲವೂ ಕೂಡ ತುಂಬ ಎಷ್ಟೋ ಸಾವಿರ ಅಡಿ ಕೆಳಗಡೆ ಫೀಟಲ್ಲಿ ತುಂಬ ಫೀಟ್ಸ್ ಕೆಳಗಿರ್ತಾವೆ ಅವು, ಆಯಿತಾ. ಅವು ಯಾವತ್ತೂ ಕೂಡ ಮೇಲಕ್ಕೆ ಬರೋದೇ ಇಲ್ಲ. ಅವು ಮೇಲಕ್ಕೆ ಬಂದರೆ ಅವು ಜೀವನನೇ ಮಾಡೋಕ್ಕಾಗಲ್ಲ. ಬಟ್ ಅವು ಏನಕ್ಕೆ ಮೇಲಕ್ಕೆ ಬರ್ತಾ ಇದೆ ಅಂತಂದರೆ ಅಲ್ಲೇನೋ ಸಮಸ್ಯೆ ಆಗ್ತಾ ಇದೆ, ಅದಕ್ಕೋಸ್ಕರ ಅವು ಮೇಲಕ್ಕೆ ಬರ್ತಾ ಇದೆ. ಆ್ಯಂಡ್ ಯಾವಾಗೆಲ್ಲ ಅದು ಮೇಲಕ್ಕೆ ಬಂದಿದೆಯೋ ಆಗೆಲ್ಲವೂ ಕೂಡ ಅರ್ತ್ಗೆ ವಾರ್ನಿಂಗ್ ಕೊಟ್ಟಿರೋ ಥರ, ಆಯಿತಾ. ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಅವೆಲ್ಲ ವಾರ್ನಿಂಗ್ ಕೊಡುತ್ತೆ. ಈಗ ನಮ್ಮ ಏನೋ ಒಂದು ಭೂಕಂಪ ಇನ್ನೊಂದು ಆಗಬೇಕಾದ್ರೆ ನಮ್ಮ ಮನುಷ್ಯರಿಗೆ ಮೊದಲು ಗೊತ್ತಾಗುತ್ತಾ? ಇಲ್ಲ, ಆಯಿತಾ. ಪ್ರಾಣಿ ಪಕ್ಷಿಗಳಿಗೂ ಮೊದಲು ಗೊತ್ತಾಯ್ತವೆ. ಹಂಗೆ ಈ ಒಂದು ಫಿಶ್ಗಳು ಯಾವಾಗೆಲ್ಲ ಹೊರಗೆ ಬಂದಿದೆ ಆಗೆಲ್ಲವೂ ಕೂಡ ನ್ಯಾಚುರಲ್ ಡಿಸಾಸ್ಟರ್ ಆಗಿದೆ. ಸೊ ಈಗ ಮೆಕ್ಸಿಕೋದಲ್ಲಿ ಈ ಥರ ಕಂಡು ಬಂದಿದೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಕೇರಳದಲ್ಲೂ ಕೂಡ ಮಾಮೂಲಿ ಫಿಶ್ಗಳೆಲ್ಲವೂ ಕೂಡ ಹೊರಗಡೆಗೆ ಬಂದಿದೆಯಂತೆ. ಸೊ ಇದರಿಂದ ಭೂಮಿಗೆ ಏನೋ ಕಾದಿದೆ ಅನ್ನೋ ಥರ ಒಂದು ನ್ಯೂಸ್ ಎಲ್ಲ ಕಡೆ ಓಡಾಡ್ತಾ ಇದೆ. ಗೊತ್ತಿಲ್ಲ ಇದು ಎಷ್ಟು ನಿಜ ಆಗುತ್ತೋ ಇನ್ನೊಂದಾಗುತ್ತೋ ಅಂತ. ಸೊ ನಿಮ್ಗೇನು ಅನಿಸುತ್ತೆ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಏನು ಗೊತ್ತಾ, ಜಗತ್ತು ಎಂಡಾದರೂ ಕೂಡ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ, ಆಯಿತಾ. ಯಾಕೆಂತಂದರೆ ನಮ್ಗಳಿಗೆಲ್ಲ ಗೊತ್ತಿರೋ ಹಂಗೆ ಎಲ್ಲವೂ ಕೂಡ ಏನು ಬಿಟ್ಟಿಲ್ಲ ಗೈಸ್, ಎಲ್ಲನೂ ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ, ಆಯಿತಾ. ಆ ಪ್ರಾಣಿಗಳು ಅವು ಜಾಗನೇ ಇಲ್ಲ ಇರೋಕ್ಕೆ, ನಮ್ಮ ಊರುಗಳಲ್ಲಿ ಬಂದು ಕಾಣ್ತಾವೆ ಅವು, ಆಯಿತಾ. ಮಾಮೂಲಿ ನಮ್ಮ ಸಿಟಿಗಳಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಬರ್ತಾಯಿದೆ. ಯಾಕೆ ಹೇಳಿ? ಅವು ಅವ್ರ ಜಾಗ ಎಲ್ಲ ನಾವು ತಗೊಂಡಿದ್ದೀವಿ, ಸಿಂಪಲ್. ಮರ ಗಿಡ ಎಲ್ಲ ಕಡ್ದು ಪಡೆದು ಎಲ್ಲ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಗೆ ಗೊತ್ತಿರುತ್ತೆ ರೀ, ಈಗ ವರ್ಷಗಟ್ಟಲೆ ಹಿಂದೆ ಕೊರೋನಾ ಬಂದಿತ್ತು, ಯಾರು ಅಂದ್ಕೊಂಡಿದ್ದಾರೆ ಹಿಂಗೆ ಆಗುತ್ತೆ ಅಂತ. ಹಂಗೆ ಈಗಲೂ ಕೂಡ ಈ ಥರದೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಗೊತ್ತಿಲ್ಲ, ನಾವೆಷ್ಟು ಜಗತ್ತು ಹಾಳು ಮಾಡ್ತೀವೋ ಜಗತ್ತು ನಮ್ಮನ್ನು ಅಷ್ಟು ಮುಗಿಸುತ್ತೆ ಬೇಗ, ಇದಂತೂ ಪಕ್ಕ ಒಟ್ಟಿನಲ್ಲಿ. ಸೊ ಏನಂತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡೋಣ ಏನೇನಾಗುತ್ತೆ ಅಲ್ವಾ. <laughs> So thank you so much video ನೋಡೋದಕ್ಕೆ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you.